ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಈಗಾಗಲೇ ಘಟಕ 1, 2, 3ರ ಪುನರಾವರ್ತನ ಅಭ್ಯಾಸವನ್ನು ಕೂಡ ಮಾಡಿದ್ದೇವೆ. ಇವತ್ತು ಘಟಕ 4ರಲ್ಲಿರುವಂತಹ 4 ಕವಿತೆಯ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಅಂದರೆ 4 ಕವಿತೆಯಲ್ಲಿರುವಂಥ ಮುಖ್ಯವಾದ ವಿಚಾರ ಏನು ಎನ್ನುವಂಥದ್ದನ್ನು ಸಣ್ಣದಾಗಿ ತಿಳಿದುಕೊಳ್ಳುವ. ಅದು ನಮಗೆ ನೆನಪಾಗಲಿಕ್ಕೆ ಪುನಃ ಪುನಃ ಓದಿದಾಗ ಅದು ನೆನಪಲ್ಲಿ ಉಳಿಲಿಕ್ಕೂ ಕೂಡ ಇದು ಸಹಾಯ ಆಗ್ತದೆ. ಪುಟ ಸಂಖ್ಯೆ 135ರಲ್ಲಿದೆ. ಸಂಪೂರ್ಣ ಘಟಕ 4ರಲ್ಲಿ ಬರುವಂತಹ 4 ಪದ್ಯಗಳು ನೋಡಿ. 135ರಲ್ಲಿ ಘಟಕ 4 ಇದೆ. ಘಟಕ 4ರಲ್ಲಿ ನನ್ನ ಜನಗಳು, ಜಾಜಿ ಮಲ್ಲಿಗೆ, ರಂಗೋಲಿ ಮತ್ತು ಹುಡುಗ, ರಾಣಿ ತಿಮ್ಮಿಯ ಸಿಂಹಾಸನ, ಒಟ್ಟು 4 ಕವಿತೆ ಇದೆ. 4 ಕವಿತೆಯ ಬಗ್ಗೆ ಇವತ್ತು ಪುನರಾವರ್ತನ ಅಭ್ಯಾಸದಲ್ಲಿ ತಿಳಿತಾ ಹೋಗುವ. ಮೊದಲನೇದಾಗಿ ಮೊದಲ ಕವಿತೆ ನನ್ನ ಜನಗಳು. ನನ್ನ ಜನಗಳು ಕವಿತೆಯನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಡಾಕ್ಟರ್ ಸಿದ್ಧಲಿಂಗಯ್ಯನವರು ಮುಖ್ಯವಾಗಿ ದಲಿತ ಸಂವೇದನೆ, ಮುಸ್ಲಿಂ ಸಂವೇದನೆ, ಸ್ತ್ರೀ ಸಂವೇದನದ ಬಗ್ಗೆ ಅದರ ಬಗ್ಗೆ ಗುರುತಿಸ್ತಾರೆ. ಅದರ ಬಗ್ಗೆ ವಿಶೇಷ ವಿಷಯಗಳನ್ನು ತಿಳಿಸ್ತಾ ಹೋಗ್ತಾರೆ. ನನ್ನ ಜನಗಳು ಎನ್ನುವಂತಹ ಕವಿತೆಯಲ್ಲಿ ಮುಖ್ಯವಾಗಿ ಇಲ್ಲಿ ಬರುವಂತಹ ವಿಚಾರ, ನನ್ನ ಜನಗಳು ಎನ್ನುವ ಕವಿತೆಯ ಶೀರ್ಷಿಕೆಯೇ ಸೂಚಿಸುವಂತೆ ಕವಿಯ ಜನಗಳು ಒಡನಾಡಿದ ಗುಡಿಸಲುಗಳಲ್ಲಿ, ದಲಿತ ಕೇರಿಗಳಲ್ಲಿ ಬದುಕುವ ದಲಿತ ಜನಾಂಗದವರ ಕುರಿತು. ನನ್ನ ಜನಗಳು ಎನ್ನುವಂತಹ ಕವಿತೆಯಲ್ಲಿ ಬರುವಂತಹ ವಿಚಾರ ಅಂದರೆ ದಲಿತ ಜನರ ಜೀವನ, ಅವರು ಅನುಭವಿಸಿದಂತಹ ಕಷ್ಟಗಳು, ಅನುಭವಿಸುತ್ತಿರುವಂತಹ ನೋವುಗಳು, ಅದೆಲ್ಲ ಕೂಡ ಈ ಕವಿತೆಯಲ್ಲಿ ಇದೆ. ಅವರ ಬದುಕು ಬವಣೆಗಳನ್ನು ಕಟ್ಟಿಕೊಡುವಂತಹ ಉದ್ದೇಶದಿಂದ ಕವಿತೆ ರೂಪುಗೊಂಡಿರುವಂಥದ್ದನ್ನು ಕಾಣ್ಬೋದು. ನನ್ನ ಜನಗಳು ಎನ್ನುವಂತಹ ಕವಿತೆಯಲ್ಲಿ ದಲಿತ ಜನರು ಯಾವ ರೀತಿ ಅನ್ಯಾಯಕ್ಕೆ ಸಿಲುಕಿಕೊಂಡಿದ್ದಾರೆ, ಭೂಮಿಯನ್ನು ಕಳೆದುಕೊಂಡವರ ಬದುಕು, ಹಾಗೆಯೇ ಅವರು ಅನುಭವಿಸುವಂತಹ ನೋವುಗಳು, ಅವರು ಬೆವರು ಹರಿಸಿ ದುಡಿದು ಹಸಿವನ್ನು ಭರಿಸಲಾರದ ಜನರ ಬದುಕಿನ ಒಂದು ಬವಣೆ, ಸಾಮಾಜಿಕ ದೌರ್ಜನ್ಯಕ್ಕೆ ಸಿಲುಕಿದವರ ಬದುಕಿನ ಬವಣೆ, ಪಟ್ಟ ಪಾಡು, ಉಸಿರಿನ ಗತಿಗಳಂತಹ ವಿಶೇಷ ವಿಚಾರಗಳು ನಾವು ನನ್ನ ಜನಗಳು ಎನ್ನುವಂತಹ ಕವಿತೆಯಲ್ಲಿ ಕಾಣ್ಬೋದಾಗಿದೆ. ನನ್ನ ಜನಗಳು ಕವಿತೆಯಲ್ಲಿ ಅರ್ಥಗಳನ್ನು ಅವರು ಕೊಡಲಿಲ್ಲ, ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅದನ್ನು ನೀವು ಇಲ್ಲಿ ಕೊಟ್ಟಿರುವಂಥ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನೇ ನೋಡಿಕೊಳ್ಳಿ. ಅವರು ಪುಸ್ತಕಗಳಿಂದಲೇ ಅವರು ಪ್ರಶ್ನೆಗಳನ್ನು ಕೊಡುವಂಥದ್ದು.
ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರಿಬೇಕು ಎನ್ನುವಂತಹ ನಿಮ್ಮ ಪ್ರಶ್ನೆಗೆ ನೀವು ಆರಂಭದಲ್ಲಿ ಆ ಒಂದು ಸಾಲುಗಳನ್ನು ಓದಿಕೊಂಡು ನಂತರ ಆ ಸಾಲುಗಳನ್ನು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆದು ಈ ಕವಿತೆ ಯಾವುದರಿಂದ ಆರಿಸಿಕೊಂಡಿದ್ದಾರೆ ಅಂತ ಮೊದಲು ನಾವು ಬರೀಬೇಕಾಗ್ತದೆ. ಈ ಒಂದು ಸಾಲುಗಳನ್ನು ನನ್ನ ಜನಗಳು ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ನನ್ನ ಜನಗಳು ಕವಿತೆಯನ್ನು ಬರೆದವರು, ಕವಿಯ ಹೆಸರನ್ನು ಕೂಡ ನಾವು ಬರಿಬೇಕಾಗ್ತದೆ. ಕವಿಯ ಹೆಸರು ಏನು? ನನ್ನ ಜನಗಳು ಕವಿತೆಯನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಅಂತ ನಾವು ಆ ರೀತಿಯಾಗಿ ಬರೆದು ನಂತರ ಅದರ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಆ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. 2 ಅಂಕದ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬಂದಾಗ ಕಾಲು ಪುಟದಷ್ಟಾದರೂ ನೀವು ಉತ್ತರವನ್ನು ಬರೆಯಿರಿ. ಹಾಗೆ 4 ಅಂಕಕ್ಕೆ ಬಂದಾಗ ಅರ್ಧ ಪುಟದಷ್ಟಾದರೂ ಕೂಡ ನಿಮ್ಮ ಉತ್ತರ ಇರಲಿ. ಇನ್ನು ಮುಂದೆ ಬರುವಂತಹ ಕವಿತೆ ಜಾಜಿ ಮಲ್ಲಿಗೆ. ಜಾಜಿ ಮಲ್ಲಿಗೆ ಕವಿತೆಯನ್ನು ಬರೆದವರು ಡಾಕ್ಟರ್ ಸತ್ಯಾನಂದ ಪಾತ್ರೋಟ ಅವರು. ಈ ಜಾಜಿ ಮಲ್ಲಿಗೆ ಎನ್ನುವಂಥ ಕವಿತೆಯಲ್ಲಿ ಬರುವಂತಹ ಮುಖ್ಯ ವಿಚಾರ ಎಂದರೆ, ಗುಡಿಸಲುಗಳಲ್ಲಿ ವಾಸಿಸುವಂತಹ ಸಮಾಜದ ಕನಿಷ್ಠ ವರ್ಗ ಅಥವಾ ದಲಿತ ವರ್ಗದವರ ಮಾನಸಿಕ ಪ್ರಪಂಚವನ್ನು ಚಿತ್ರಿಸ್ತಾ ಇದ್ದಾರೆ ಈ ಕವಿತೆಯಲ್ಲಿ, ವಿವರಿಸ್ತಾ ಇದ್ದಾರೆ. ಬದುಕಿನಲ್ಲಿ ಅನ್ಯಾಯ, ಶೋಷಣೆ, ದೌರ್ಜನ್ಯಗಳಿಗೆ ಸತತವಾಗಿ ತುತ್ತಾಗುತ್ತಾ ಬಂದಂತಹ ಈ ವರ್ಗದ ನೋವಿನ ವಿಚಾರವನ್ನು, ಅವರ ನೋವಿನ ಬದುಕಿನಲ್ಲಿಯೂ ಯಾರ ಮೇಲೂ ದ್ವೇಷ, ವಿಷ ಬೆಳೆಸಿಕೊಳ್ಳದೆ ಬದುಕುವ ಅವರ ಮನಸ್ಸು ಕನಸುಗಳು ಜಾಜಿ ಮಲ್ಲಿಗೆಯಂತೆ ಪರಿಶುದ್ಧವಾದುದು, ಸುಗಂಧವಾದುದು ಎಂದು ಅವರ ಬಗ್ಗೆ ವಿಚಾರವನ್ನು ಇಲ್ಲಿ ತಿಳಿಸಿಕೊಡುವಂಥದ್ದು ಈ ಕವಿತೆಯಲ್ಲಿ ಕಾಣ್ಬೋದು. ಈ ಕವಿತೆಯಲ್ಲಿಯೂ ಕೂಡ, ಜಾಜಿ ಮಲ್ಲಿಗೆ ಕವಿತೆಯಲ್ಲಿ ಕೂಡ ಅರ್ಥಗಳನ್ನು ಕೊಡಲಿಲ್ಲ, ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ನೋಡಿ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಬರುವಂತಹ ಪದ್ಯ ರಂಗೋಲಿ ಮತ್ತು ಮಗ. ರಂಗೋಲಿ ಮತ್ತು ಮಗ ಕವಿತೆಯನ್ನು ಬರೆದವರು KS Nisar Ahmed. ರಂಗೋಲಿ ಮತ್ತು ಮಗ ಅಥವಾ ಹುಡುಗ KS Nisar Ahmed ಅವರು ಬರೆದಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕವಿತೆಯ ನಾಯಕನಿಗೆ ರಂಗೋಲಿಯ ಮೇಲೆ ತುಂಬಾ ಇಷ್ಟ ಆಗ್ತದೆ. ಎಲ್ಲರ ಮನೆಗಳಲ್ಲಿ ಹಾಕುವಂತಹ ರಂಗೋಲಿಯನ್ನು ನೋಡಿ ತನಗೂ ಹಾಕಬೇಕು, ತನಗೂ ಅದನ್ನು ನೋಡಬೇಕು, ಅದನ್ನು ಕಲಿಯಬೇಕು ಎನ್ನುವಂಥ ಆಸೆಗೆ ಒಳಗಾಗ್ತಾನೆ. ಆದರೆ ಅವರ ಧರ್ಮದಲ್ಲಿ ರಂಗೋಲಿಯನ್ನು ಬಿಡುವಂತಹ ಒಂದು ವಿಚಾರ ಇಲ್ಲದಿದ್ದಾಗ ಅವರ ಮನೆಯವರು, ಅವರ ಕುಟುಂಬದವರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದರಿಂದಾಗಿ ದುಃಖಗೊಂಡಂತಹ ನಾಯಕನಿಗೆ ಆ ಒಂದು ಧರ್ಮದ ಬಗ್ಗೆ ಅವನು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಎನ್ನುವಂತಹ ಬೇಸರ, ದುಃಖ ಅವನಿಗಾಗುವಂಥದ್ದು ರಂಗೋಲಿ ಮತ್ತು ಹುಡುಗ ಕವಿತೆಯಲ್ಲಿ ಕಾಣ್ಬೋದಾಗಿದೆ. ರಂಗೋಲಿ ಮತ್ತು ಹುಡುಗ ಕವಿತೆಯಲ್ಲಿ ಪದದ ಅರ್ಥವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ತುಂಬಾ ಪದೇ ಪದೇ ಬಂದಿರುವಂತಹ ಪ್ರಶ್ನೆ, ಕೋಲಿ ಅಂದರೆ ಕೊಠಡಿ, ಕಾಫರ್ ಅಂದರೆ ಮುಸಲ್ಮಾನ, ಹಕ್ಕೆ ಅಂದರೆ ಇಂಬು, ಸಾಫು ಸ್ವಚ್ಛ, ಇಷ್ಟೇ ಇದೆ ಅಷ್ಟೇ. ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ. ಇನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಇವಿಷ್ಟು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಇನ್ನು ಇದರಲ್ಲಿ ಬರುವಂತಹ ಕೊನೆಯದಾದ ಒಂದು ಕವಿತೆ ರಾಣಿ ತಿಮ್ಮಿಯ ಸಿಂಹಾಸನ. ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯನ್ನು ಬರೆದವರು ವಿಜಯ ದಬ್ಬೆಯವರು. ವಿಜಯ ದಬ್ಬೆಯವರು ಈ ಒಂದು ಕವಿತೆಯಲ್ಲಿ ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದಾರೆ ಅಂದರೆ, ಮಹಿಳೆಯರಿಗೆ ಆಗುವಂತಹ ತೊಂದರೆಗಳು, ಪುರುಷ ಪ್ರಧಾನವಾದಂತಹ ಕುಟುಂಬದಲ್ಲಿ ಮಹಿಳೆಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇಲ್ಲ ಎನ್ನುವಂಥ ವಿಚಾರವನ್ನು ಹೇಳುವುದರ ಜೊತೆಗೆ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯಲ್ಲಿ ತಿಮ್ಮಿಯ ಮನೆಯಲ್ಲಿ ಪುರುಷ ಪ್ರಧಾನ ಕುಟುಂಬವಾಗಿತ್ತು. ನಾಟಕದಲ್ಲಿ ರಾಣಿಯ ಪಾತ್ರ ಮಾಡಬೇಕು ಅಂತ ತುಂಬಾ ಆಸೆ ಕನಸುಗಳನ್ನು ಹೊಂದಿದ್ಲು. ನಾಟಕದವರು ಬಂದು ರಾಣಿಯ ಪಾತ್ರವನ್ನು ಮಾಡಿ ಅಂತ ಹೇಳಿದಾಗ ಒಪ್ಪಿಸಿದ ನಂತರ ತುಂಬಾ ಸಂತೋಷ, ಆಸೆ ಕನಸುಗಳನ್ನು ಹೊತ್ತಿದ್ದಂತಹ ತಿಮ್ಮಿ ತನ್ನ ಗಂಡನಿಗೆ ಇಷ್ಟ ಇಲ್ಲ, ನೀನು ನಾಟಕವನ್ನು ಮಾಡಬಾರ್ದು ಅಂತ ಹೇಳಿದಾಗ ತುಂಬಾ ದುಃಖ ಪಡ್ತಾಳೆ. ರಾಣಿ ತಿಮ್ಮಿಯ ಸಿಂಹಾಸನ ಕನಸಾಗಿ ಉಳಿಯುತ್ತದೆ. ಅವಳ ಆಸೆ ಕನಸು ನುಚ್ಚು ನೂರಾಗುವಂಥದ್ದನ್ನು ಕಾಣ್ಬೋದು. ಒಟ್ಟಿನಲ್ಲಿ ಈ ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವಂಥ ಕವಿತೆ ಪುರುಷ ಪ್ರಧಾನ ಕುಟುಂಬದ ವ್ಯವಸ್ಥೆಯಲ್ಲಿ ಹೆಣ್ಣಿನ ಆಸೆ ಕನಸುಗಳು ಯಾವ ರೀತಿ ಭಗ್ನವಾಗಿ ಹೋಗ್ತದೆ ಎನ್ನುವಂಥ ಸತ್ಯವನ್ನು ಇಲ್ಲಿ ಅನಾವರಣ ಮಾಡುವಂಥ ಒಂದು ಕವಿತೆ. ಇಲ್ಲಿ ಕೂಡ ಕಠಿಣ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ. ಕೆಲವೊಂದು ಪದೇ ಪದೇ ಬಂದಿರುವಂಥ ಅರ್ಥ, ತಲಾಶ್ ಅಂದರೆ ಹುಡುಕುವಿಕೆ, ಖಯಾಲಿ ಅಂದರೆ ಖುಷಿಗಾಗಿ ಋಷಿಗಾಗಿ ಮಾಡುವ ಪ್ರಯತ್ನ, ಅದು ಖುಷಿ ಇರಬೇಕು. ತಾಲೀಮು ಅಭ್ಯಾಸ, ವೇದಿಕೆ ಸಭಾಸ್ಥಾನದಲ್ಲಿರುವಂಥ ಎತ್ತರದ ಕಟ್ಟೆ, ಪ್ರಣತಿ ಅಂದರೆ ಪರಿಣತಿ. ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇವಿಷ್ಟು ಘಟಕ 4ರಲ್ಲಿ ಬರುವಂತಹ 4 ಪದ್ಯಗಳ ಪುನರಾವರ್ತನ ಅಭ್ಯಾಸ ಆಗಿದೆ. ಈ ಒಂದು ವಿಚಾರ ಇದರೊಳಗಿರುವಂಥ ಈ ಕವಿತೆಯಲ್ಲಿ ಯಾವ ವಿಚಾರವನ್ನು ಕೊಟ್ಟಿದ್ದಾರೆ ಎನ್ನುವಂಥ ನಿಮಗೆ ಗೊತ್ತಿದ್ದರೆ ನಂತರ ನಿಮಗೆ ಅದರ ವಿವರಣೆಯನ್ನು ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಆದಷ್ಟು ಕವಿತೆಯ ಹೆಸರು ಮತ್ತು ಆ ಕವಿತೆಯನ್ನು ಬರೆದ ಕವಿಯ ಹೆಸರನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ಅದೊಂದು ನೆನಪಲ್ಲಿ ಇಟ್ಕೊಂಡ್ರೆ ನೀವು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗೆ, ಸಂದರ್ಭ ಸಹಿತ ಪ್ರಶ್ನೆಗೆ ಎಲ್ಲದಕ್ಕೂ ಕೂಡ ನಿಮಗೆ ಉತ್ತರ ಬರೀಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಇವಿಷ್ಟು ಇದೆಲ್ಲ ಕೂಡ ಹೊಸಗನ್ನಡದ ಕವಿತೆಗಳು. ಹೊಸಗನ್ನಡದ ಕವಿತೆಯಲ್ಲಿ ಬಂದಿರುವಂತಹ ಘಟಕ 1, 2, 3, 4 ಸಂಪೂರ್ಣವಾದ ಅಭ್ಯಾಸ ನಮಗೆ ಆಯಿತು. ಪುನರಾವರ್ತನ ಅಭ್ಯಾಸವನ್ನು ಕೂಡ ಮಾಡಿದ್ದೇವೆ. ನಿಮಗೆ ಸಮಯ ಇದ್ದಾಗ ಎಲ್ಲವನ್ನು ಕೂಡ ಒಮ್ಮೆ ಕೇಳ್ಕೊಳ್ಳಿ ಸ್ನೇಹಿತರೆ. ಅದನ್ನು ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ನಾಟಕ ಭಾಗಕ್ಕೆ ಹೋಗುವ, ನಾಟಕ ಭಾಗದಲ್ಲಿರುವಂತಹ ನಾಟಕವನ್ನು ಎಲ್ಲದರ ಕಥೆಯನ್ನು ನಾವು ತಿಳ್ಕೊಳ್ಳುವ. ನಾಟಕದ ಕಥೆಯನ್ನು ಸಂಪೂರ್ಣವಾಗಿ ತಿಳ್ಕೊಂಡ ನಂತರ ನಾವು ಮುಂದಿನ ಪುಸ್ತಕಕ್ಕೆ ಕೂಡ, ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕಕ್ಕೂ ಕೂಡ ಹೋಗುವ ಸ್ನೇಹಿತರೆ. ಇವಾಗ ನೀವು ಅಭ್ಯಾಸವನ್ನು ಆರಂಭಿಸಿ.
ಆರಂಭದಲ್ಲಿ ಹೊಸಗನ್ನಡದ ಕವಿತೆಯನ್ನೇ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.